ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸರ್, ತಮ್ಮ ಹೆಸರು ಹೇಳಿ.
ನಾಗರಾಜ್.
ಇವತ್ತು ನರೇಗಾದಲ್ಲಿ ನಮ್ಮ ತಾಲೂಕಿಗೆ ಪ್ರಶಸ್ತಿ ಬಂದಿದೆ. ಇದ್ರ ಸಂಬಂಧ ತಮ್ಮ ಕೆಲಸ ಕಾರ್ಯ ಹೆಂಗಿತ್ತು ತಮ್ಮ ಸಾರ್ ಜೊತೆ ಸೇರ್ಕೊಂಡು?
ಭಾಳ ಉತ್ತಮವಾಗಿತ್ತು. ನಮಗೆ ಸಾರು ಒಳ್ಳೆಯ ಪ್ರೋತ್ಸಾಹ ಕೊಟ್ಟರು. ಇದು ನರೇಗಾ ಇದು ಇ ಒ ಸಾರು ಮತ್ತು ನರೇಗಾ ಇದು ಎ ಡಿ ಸಾರು ಮತ್ತು ನಮ್ಮ ಸಿಬ್ಬಂದಿಯವರು, ಅಂದರೆ ನಮ್ಮ ಕೊಲೀಗ್ಸ್, ತಾಂತ್ರಿಕ ಸಂಯೋಜಕರು, ಟಿ ಎಗಳು, I E C ಎಲ್ಲ ಮತ್ತು D O, P D ಒಸು ಎಲ್ಲರ ಸಹಕಾರದಿಂದ ಒಳ್ಳೆಯ ನಮಗೆ ಇವತ್ತು ಒಳ್ಳೆಯ ಪ್ರಶಸ್ತಿ ಲಭಿಸೋಕ್ಕೆ ಕಾರಣ.
ಈ ಸಂದರ್ಭ ಈ ಸಂದರ್ಭದಲ್ಲಿ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಭಾಳ ಖುಷಿಯಾಗಿತ್ತು. ನಾವು ಕೂಡ ಹದಿನೈದು ವರ್ಷಗಳಿಂದ ಇಲ್ಲೇ ಕೆಲಸ ನಿರ್ವಹಿಸ್ತಿದ್ದು. ಇಷ್ಟು ವರ್ಷಗಳಿಂದ ನಮ್ಮ ಡಿಸ್ಟಿಕ್ನಲ್ಲಿ ಡಿಸ್ಟಿಕ್ಕಿಗೆ ಯಾವಾಗಲೂ ಅವಾರ್ಡ್ ಬರುತ್ತೆ, ಆದರೆ ತಾಲೂಕಿಗೆ ಈ ಸರಿ ಕಲಬುರಗಿ ವಿಭಾಗದಲ್ಲಿ ನಮ್ಮ ತಾಲೂಕನ್ನು ಗುರುತಿಸಿ ಒಳ್ಳೆಯ ಪ್ರಶಸ್ತಿ ನೀಡೋಕ್ಕೆ ಭಾಳ ಸಂತೋಷ.
ಇನ್ನು ಮುಂದೆ ಇದೇ ಥರ ಮುಂದಿನ ದಿನದಲ್ಲಿ ಕೆಲಸ ಮಾಡುವ ಯಾವ ರೀತಿ ನಿಮ್ಮ ಕೆಲಸ ಕಾರ್ಯಗಳು ಇರ್ತವೆ?
ನಮ್ಗೆ ಈ ಪ್ರಶಸ್ತಿಯಿಂದ ಒಳ್ಳೆಯ ಇದು ಹುಮ್ಮಸ್ಸಾಗಿ ಒಳ್ಳೆಯ ಇನ್ನು ಮುಂದೆ ಹೆಚ್ಚಿನ ಕೆಲಸ ಮಾಡೋಕ್ಕೆ ಒಳ್ಳೆಯ ಖುಷಿ ಆಗುತ್ತೆ.
ನರೇಗಾ ಅನ್ನೋದು ಎರಡು ಸಾವಿರದ ಐದು ಆಗಸ್ಟಲ್ಲಿ ಇದು ಆ್ಯಕ್ಟ್ ಎನಾಕ್ಟ್ ಆಯಿತು. ಅದಾದಮೇಲೆ ಫೆಬ್ರವರಿ ಎರಡು ಎರಡು ಸಾವಿರದ ಆರರಿಂದ ಇದು ಇಂಪ್ಲಿಮೆಂಟೇಷನ್ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಹತ್ತೊಂಬತ್ತು ವರ್ಷಗಳು, ಆಲ್ಮೋಸ್ಟ್ ಇಪ್ಪತ್ತು ವರ್ಷಗಳ ಕಾಲ, ಇಪ್ಪತ್ತು ವರ್ಷಗಳಲ್ಲಿ ನಮ್ಮ Sandur ನರೇಗಾದಲ್ಲಿ ಈ ರೀತಿಯ ಪ್ರಶಸ್ತಿಯನ್ನು ಪಡೆದಿದ್ದು ಇತಿಹಾಸ ಇಲ್ಲ. ಈಗ ಪ್ರಪ್ರಥಮ ಬಾರಿಗೆ ನಾವು ನರೇಗಾದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದಕ್ಕೆ, ಅಂದರೆ ಈ N R M works, natural resource management works ಮತ್ತು soil and moisture conservation works, S M C works ಅಂತ ಏನು ನಾವು ಕರಿತೀವಿ, ಮತ್ತು ಶಾಲಾ ಸಮಗ್ರ ಶಾಲಾ ಅಭಿವೃದ್ಧಿ, ಈ ರೀತಿಯ ಒಂದು ಮತ್ತು ಕನ್ವರ್ಜೆನ್ಸ್ ವರ್ಕ್ಸು, ಈ ರೀತಿ ಎಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ವರ್ಕ್ಸ್ನ ಎಷ್ಟು ಒಂದು ಪರಿಣಾಮಕಾರಿಯಾಗಿ ಮಾಡಿದ್ದೀವೋ ಅದನ್ನು ಪರಿಗಣನೆಗೆ ತೆಗೆದುಕೊಂಡು ನಮ್ಮ ಕಲಬುರಗಿ ವಿಭಾಗದಲ್ಲಿ ನಮ್ಮ Sandur ತಾಲೂಕನ್ನು ಪ್ರಪ್ರಥಮ ಅತ್ಯುತ್ತಮ ತಾಲೂಕು ನರೇಗಾ ಅನುಷ್ಠಾನದಲ್ಲಿ ಅಂತೇಳ್ಬಿಟ್ಟು ಗುರುತಿಸಿ ಮೊನ್ನೆ ಅವಾರ್ಡನ್ನು ಮಾನ್ಯ ಸಚಿವರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ I T B T ಸಚಿವರಾದ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಬಸವರಾಜ ಹೊರಟ್ಟಿ ಸಾಹೇಬರು, ಸಭಾಪತಿಗಳು, ಪರಿ ವಿಧಾನ ಪರಿಷತ್ ಸಾಹೇಬರು, ಅದೇ ರೀತಿ ನಮ್ಮ ಇವರು ಎ ಸಿ ಎಸ್ ಸಾಹೇಬರು, ಅಂಜುಮ್ ಪರ್ವೇಜ್ ಸಾಹೇಬರು, ಅವರೆಲ್ಲ ಇದ್ದು ಅವ್ರ ಜೊತೆ, ಮತ್ತು ಕಮಿಷನರ್ ಸಾಹೇಬರು, ಅವರನ್ನು ನಾವು ನೆನೆಯಲೇಬೇಕು. ಇಲ್ಲಿ ನಮ್ಮ ballari ನಲ್ಲಿ ಜಿಲ್ಲಾಧಿಕಾರಿಗಳಾಗಿ ಇದ್ದರು ಮಲ್ಪಾಟಿ ಸಾಹೇಬರು, ಅವರು ಅವರ ಸಮ್ಮುಖದಲ್ಲಿ ಅವರು ನಮಗೆ ವಿತರಿಸಿದ್ರು Sandur ತಾಲೂಕಿನ ಸಮಸ್ತ ನಗರ ನರೇಗಾ ತಂಡಕ್ಕೆ. ಖಂಡಿತ ನಾವು ಭಾಳ ಖುಷಿ ಖುಷಿಯಾಗಿದ್ದೀವಿ. ಮತ್ತು Sandur ತಾಲೂಕಿಗೆ ಇದೊಂದು ಗರಿಮೆ ಅಂತ ಹೇಳ್ತಾ, ನಮ್ಮಲ್ಲಿ ನಮ್ಮ ಮೇಲೆ ಇನ್ನೂ ಈಗ ನಮ್ಮ ಹೆಗಲ ಮೇಲೆ ಹೆಚ್ಚಿನ ಜವಾಬ್ದಾರಿ ಬಂದಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಮಾ ಇದು ಪರಿಣಾಮಕಾರಿಯಾಗಿ, ಪ್ರಾಮಾಣಿಕವಾಗಿ ತುಂಬ ಚೆನ್ನಾಗಿ ಇನ್ನೂ ಅದನ್ನು ಅನುಷ್ಠಾನ ಮಾಡಬೇಕು. ಇನ್ನು ಮುಂದೆ ನಮ್ಮ ಏನು Sandur ತಾಲೂಕನ್ನು ನರೇಗಾ ತಾಲೂಕಂತಲೇ ಮಾಡಬೇಕು. ಆ ರೀತಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಯಾವ್ಯಾವ ನರೇಗಾ ವರ್ಕ್ಗಳನ್ನ ಇಂಪ್ಲಿಮೆಂಟ್ ಮಾಡ್ಬೋದು, ನಮ್ಮ ಒಂದು ಟೂ ಸಿಕ್ಸ್ಟಿ ಟು ವರ್ಕ್ಸ್ ಏನು ಪರ್ಮಿಸಿಬಲ್ ವರ್ಕ್ಸ್ ಇದೆ, ಆ ಎಲ್ಲ ರೀತಿಯ ವರ್ಕ್ಗಳನ್ನ ಆ ಒಂದು ಸ್ಥಳೀಯ ಅನುಕೂಲಕ್ಕೆ ತಕ್ಕಂತೆ ಆ ಜನಗಳು ಏನು ಏನು ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗ್ತದೆ, ಸೊ ಅಂಥದನ್ನು ಶಿಕ್ಷಣ ಆಗಲಿ ಅಥವಾ ಈ ಎಸ್ ಎಮ್ ಸಿ ವರ್ಕ್ಸ್ ಆಗಲಿ, ಅಂದರೆ ನಮಗೆ ಗೊತ್ತಿದೆ ಏನು ಮಣ್ಣು ಮತ್ತು ನೀರು ಅತ್ಯಂತ ಪ್ರಮುಖವಾದ ಸ್ವಾಭಾವಿಕ ಸಂಪನ್ಮೂಲಗಳು. ಈ ನರೇಗಾ ನಿಜವಾಗಲೂ ಜನರ ಜೀವನಾಡಿ ಅಂತ ಹೇಳೋದಕ್ಕೆ ಇದೇ ಸಾ ಇದೇ ಸಾಕು. ಏನಂತ ಹೇಳಿದ್ರೆ, ಈ ಒಂದು ಸ್ವಾಭಾವಿಕ ಸಂಪನ್ಮೂಲಗಳನ್ನು ನಾವು ರಕ್ಷಣೆ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಬಹಳ ಅನುಕೂಲ ಆಗ್ತದೆ.
ಸರ್, ಈ ನರೇಗಾದಲ್ಲಿ ಮಹಿಳೆಯರ ಪಾತ್ರ ಎಷ್ಟಿದೆ ಸರ್?
ಮಹಿಳೆಯರ ಪಾತ್ರ ತುಂಬ ಅದ್ಭುತವಾಗಿದೆ. ನಮ್ಮ ಏನು ರಾಜ್ಯದ ಸರಾಸರಿ ಇದೆ, ರಾಜ್ಯದ ಸರಾಸರಿಗಿನ್ನ ಒಂದು ಕೈ ಮುಂದೆ ಇದ್ದೀವಿ ನಾವು. ರಾಜ್ಯದ ಸರಾಸರಿ ಐವತ್ತ ನಾಲ್ಕು ಪರ್ಸೆಂಟ್ ಇದ್ದರೆ ನಮ್ಮದು ಐವತ್ತಾರು. ಈಗ ಕಳೆದ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಲ್ಲಿ ಫಿಫ್ಟಿ ಸಿಕ್ಸ್ ಪಾಯಿಂಟ್ ತ್ರೀ ಅಂದರೆ ಐವತ್ತಾರು ಪಾಯಿಂಟ್ ಮೂರು ಶೇಕಡ ನಾವು ಅಂದರೆ ರಾಜ್ಯದ ಸರಾಸರಿಗಿನ್ನ ಜಾಸ್ತಿ ಸಾಧನೆ ಮಾಡಿದ್ದೀವಿ. ಅದೇ ರೀತಿ ಈ ಬಾರಿ ಇನ್ನೂ ಹೆಚ್ಚಿನದಾಗಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಏನು ಲಾಸ್ಟ್ ಟೈಮು ಐವತ್ತಾರು ಪಾಯಿಂಟ್ ಮೂರು ಇತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, ಈಗ ಐವತ್ತಾರು ಪಾಯಿಂಟ್ ಏಳು ಏಳು ಅಂದರೆ ದಶಾಂಶ ನಾಲ್ಕು ರಷ್ಟು ನಾವು ಹೆಚ್ಚಿನ ಪ್ರಗತಿಯನ್ನು ನಾವು ಕಂಡಿದ್ದೀವಿ.
ಯಾವ ಕಾಮಗಾರಿಗಳನ್ನು ಮಾಡಿ ಮಾಡಿದ್ದೀವಿ ಸರ್?
ನಾವು ಒಟ್ಟಾರೆ ಎರಡು ಸಾವಿರದ ಒಂದು ಈಗ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಅವಾರ್ಡ್ ನಮಗೆ ಬಂದಿರೋದು. ಸೊ ಅದರಲ್ಲಿ ನಾವು ಎರಡು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ವರ್ಕ್ಗಳನ್ನ ವಿವಿಧ ರೀತಿಯ, ಅಂದರೆ ನಮಗೇನು ಪರ್ಮಿಸಿಬಲ್ ವರ್ಕ್ಸ್ ಇತ್ತು ಇನ್ನೂರ ಅರವತ್ತೆರಡು ಪರ್ಮಿಸಿಬಲ್ ವರ್ಕ್ಸು, ಅದರಲ್ಲಿ ನಾವು ವೈಯಕ್ತಿಕ ಕಾಮಗಾರಿ ಮತ್ತು ಸಮುದಾಯ ಕಾಮಗಾರಿ ಇವುಗಳನ್ನೆಲ್ಲ ಸೇರಿ ಎರಡು ಸಾವಿರದ ಎಂಟುನೂರ ನಲ ಎಂಬತ್ತೊಂಬತ್ತು ಎರಡು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ವರ್ಕ್ಸ್ ತೊಗೊಂಡಿದ್ವಿ. ಅದರಲ್ಲಿ ಸಾವಿರದ ಎಂಟುನೂರ ತೊಂಬತ್ತ್ಮೂರು ವರ್ಕ್ಗಳು ಈಗಾಗಲೇ ಕಂಪ್ಲೀಷನ್ ಆಗಿದ್ದಾವೆ. ಇನ್ನು ಉಳಿದಿದ್ದು ಐನೂರ ತೊಂಬತ್ತಾರು ವರ್ಕ್ ಇದೆ. ಅಂದರೆ ನಾವು ಶೇಕಡ ಎಪ್ಪತ್ತಾರು ಪಾಯಿಂಟ್ ಜೀರೋ ಫೈರಷ್ಟು ಕಂಪ್ಲೀಷನ್ ಮಾಡಿದ್ದೀವಿ. ಇನ್ನು ಉಳಿದ ಇಪ್ಪತ್ತ ಮೂರು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ನ ಎಲ್ಲ ಪ್ರಗತಿಯಲ್ಲಿದ್ದಾವೆ. ಅವನ್ನ ಕೂಡಲೇ ನಾವು ಕಂಪ್ಲೀಟ್ ಮಾಡೋದಕ್ಕೆ ಕ್ರಮ ಕೈಗೊಂಡಿದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.